ಸ್ನೇಹಿತರೆ, ನಾವು ಅರ್ಕಾವತಿ ನದಿ ಹೋರಾಟ ಸಮಿತಿ ಮತ್ತು ರೈತ ಸಂಘಟನೆ ವಸಂತ್ ಕುಮಾರ್ ಅಂತ ಮಾತಾಡ್ತಾ ಇದ್ದೀವಿ. ಈ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ಬಂದಿರೋ ಮೀನುಗಾರಿಕೆ ಇಲಾಖೆ ವಿಚಾರ. ಈಗ ನಾವು ಒಂದು ಅರ್ಕಾವತಿ ನದಿ ಹೋರಾಟ ಮಾಡ್ಬೇಕಾದ್ರೆ ನಮಗೊಂದು ವಿಡಿಯೋ ಸಿಕ್ತು. ಅಲ್ಲಿ ಆ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾವು ಏನು ಈ ದೊಡ್ಡತುಮಕೂರು ವ್ಯಾಪ್ತಿ ಜನ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದಲ್ಲಿ ಆ ವ್ಯಾಪ್ತಿಯಲ್ಲಿ ಒಂದು ಭೂಮಿ ಮೀನುಗಾರ ಸಂಘ ಅಂತ ಮಾಡಕ್ಕೆ ಹೊರಟವ್ರೆ ಅಂತ ಒಂದು ವಿಡಿಯೋ ನೋಡಿದ್ವಿ. ಆ ವಿಡಿಯೋದಲ್ಲಿ ಭೂಮಿ ಮೀನುಗಾರರ ಸಂಘ ದೊಡ್ಡತುಮಕೂರು ಕಾರ್ಯವ್ಯಾಪ್ತಿಯಿಂದ ಬಂದಿತ್ತು. ನಾವು ಅದನ್ನೆಲ್ಲ ಕೂಲಂಕುಷ ತನಿಖೆ ಮಾಡಿದಾಗ ನಾವು ನಮ್ಮ ನಾವು ಅದರಲ್ಲಿ ಆ ಕೌಶಲ್ಯ ಪರೀಕ್ಷೆ ದಿವಸ ಯಾವುದೇ ರೀತಿಯಾದಂಥ ದೊಡ್ಡ ತುಮಕೂರು ನಿವಾಸಿಗಳು ಯಾರೂ ಇರಲಿಲ್ಲ, ಅವತ್ತು ಬೇರೆ ಇದ್ರು. ಆದರೆ ನಾವು ಊರಲ್ಲಿ ಯಾರ್ಯಾರು ಅದಕ್ಕೆ ದಾಖಲಾತಿ ಕೊಟ್ಟಿದ್ದಾರೆ, ಯಾರ್ಯಾರು I D card ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ ಅಂತ ವಿಚಾರ ತಿಳ್ಕೊಂಡಾಗ ಅದರಲ್ಲಿ ಸುಮಾರು ಒಂದು ಇಬ್ಬರು ಮೂರು ಜನ ದೊಡ್ಡ ತುಮಕೂರು ಕಾರ್ಯವ್ಯಾಪ್ತಿ ಬಿಟ್ಟು ಇದ್ದಾರೆ. ಮತ್ತು ಮುಖ್ಯ ಪ್ರವರ್ತಕ ಅಂತ ಏನಿದೆ, ಆ ಯಪ್ಪ ಕೂಡ ದೊಡ್ಡ ತುಮಕೂರು ನಿವಾಸಿ ಅಲ್ಲ, ಅವರ ದೊಡ್ಡ ತುಮಕೂರು ಸಂಬಂಧಿ. ಆ ಯಪ್ಪ ಆ ಮುಖ್ಯ ಪ್ರವರ್ತಕರು ಕೂಡ ಭೂಮಿ ಮೀನುಗಾರ ಸಂಘದ ದೊಡ್ಡ ತುಮಕೂರು ನಿವಾಸಿ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಅದರಲ್ಲಿ ಈಗ ಆಂಜಿನಪ್ಪ ಆಗಿರ್ಬೋದು, ಚಂದ್ರ ಶೇಖರ್ ಆಗಿರ್ಬೋದು, ಮತ್ತು ಇವರಾಗಿರ್ಬೋದು, ನಮ್ಮ ರಮೇಶ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಆ ಸಂಘದಲ್ಲಿ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ, ಏನು ತಿಳಿಸ್ಕೊಂಡ್ರು ಅನ್ನೋದು ದಯಮಾಡಿ ಅವನ ಬಾಯಲ್ಲೇ ನಾನು ಕೇಳಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹತ್ರ ಆಧಾರ್ ಕಾರ್ಡ್ ಇಸ್ಕೊಂಡ್ರವರು ಅವರು, ನಾನು ಕೆರೆ ಕ್ಲೀನ್ ಮಾಡಬೇಕು, ಕೆರೆ ಎಲ್ಲ ಕ್ಲೀನ್ ಮಾಡಿಸ್ಬೇಕು, ಆಧಾರ್ ಕಾರ್ಡ್ ಕೊಡೋದ್ರು. ಆಧಾರ್ ಕಾರ್ಡ್ ಕೊಟ್ಟೆ. ಆಮೇಲೆ ಈ ತದನಂತರ ಇವರು ಕೌಶಲ್ಯ ತರಬೇತಿ ಮಾಡಕ್ಕೆ ಹೋದಾಗ ಗೊತ್ತಾಯಿತು, ಇವರೆಲ್ಲ ಮೀನುಗಾರರ ಸಂಘ ಮಾಡಕ್ಕೆ ಹೋಗೋರೆ, ಫೇಕ್ ನಮ್ಮ ಆಧಾರ್ ಕಾರ್ಡ್ ಇಟ್ಬಿಟ್ಟು ಯಾರ್ಯಾರನ್ನ ಕುಂದಿಸಿ ಅವರು ಫೇಕ್ ಮಾಡೋರೆ ಅಂತ ಗೊತ್ತಾಯಿತು. ಅವಾಗಿಂದ ಆಚೆಗೆ ನಾವು ಇಲ್ಲಪ್ಪ, ನಾವು ನಿಮ್ಮ ಜೊತೆ ಸೇರ್ತೀವಿ, ಇದನ್ನ ಅಲ್ಲಿಗೆ ಕ್ಲೋಸ್ ಮಾಡಬೇಕು, ಇನ್ನು ನಮ್ಮ ಆಧಾರ್ ಕಾರ್ಡ್ ಕಾರ್ಡ್ ತಗೊಂಡು ಏನೇನು ಮಾಡ್ತಾರೋ ನಮಗೆ ಬೇಡ, ಅದೆಲ್ಲನೂ ಅವ್ರ ಹತ್ರನ ಕ್ಲೋಸ್ ಮಾಡಿಸ್ಬೇಕಪ್ಪ ಅಂತ ನಮ್ಮ ಐಡಿಯಾ.
ನೀವು ಮಾತಾಡಿ, ನಿಮ್ಮ ಮಾತಾಡಿ. ಏ, ಹಂಗಲ್ಲ, ಮೀಡಿಯಾ ಮುಂದೆ ಕೇಳಿ ಮಾತಾಡಿ.
ಏನು ನಮ್ಮ ಹತ್ರ ಆಧಾರ್ ಆಧಾರ್ ಇಸ್ಕೊಂಡು ಆಧಾರ್ ಕಾರ್ಡ್ ಇಸ್ಕೊಂಡು ನಮ್ಮ ಹೆಸರು ಹೇಳಿದ್ರೆ ಸುಮ್ಮನೆ ಫೋರ್ಜರಿ ಸೈನ್ಗಳು ಹಾಕೊಂಡು ಮಾಡ್ತಾ ಇದ್ದಾರೆ. ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಏನಂತ ಗೊತ್ತಿಲ್ಲ. ಕೆರೆ ಕ್ಲೀನ್ ಮಾಡ್ಬೇಕಂತ ಇಸ್ಕೊಂಡಿದ್ದಾರೆ.
ಏನಕ್ಕಂತ ಇಸ್ಕೊಂಡಿದ್ರು?
ಕೆರೆ ಕ್ಲೀನ್ ಮಾಡ್ಸಕ್ಕಂತ.
ಮೀನು ಮೀನು ಇದು ಸಂಘಕ್ಕೂ ಅದಕ್ಕೂ ಯಾವುದೇ
ಮಾಡ್ತೀವಿ ಅಂತ ಯಾವುದು ಹೇಳೂ ಇಲ್ಲ, ನಮ್ಗೆ ಏನೂ ಇಲ್ಲ.
ಆಧಾರ್ ಕಾರ್ಡ್ ದುರ್ಬಳಕೆ ಮಾಡ್ಕೊಂತಿದ್ದಾರೆ.
ಆಧಾರ್ ಕಾರ್ಡ್ ಇಸ್ಕೊಂಡು ಸಿಗ್ನೇಚರ್ಗಳು ಅವರೇ ಹಾಕೊಂಡಿದ್ದಾರೆ.
ಸಿಗ್ನೇಚರ್ ಅವ್ರದ್ದೇ.
ಸಿಗ್ನೇಚರ್ ನೀವು ಹಾಕಿದ್ದೀರಾ?
ನಾವು ಹಾಕಿಲ್ಲ.
ನೀವು ಹಾಕಿದ್ದೀರಾ?
ಆಧಾರ್ ಕಾರ್ಡ್ ನಮ್ದು, ಸಿಗ್ನೇಚರ್ ಅವ್ರದ್ದು.
ನೋಡಿ, ಇದು
ಯಾವ ಪರೀಕ್ಷೆನೂ ಇಲ್ಲ, ಯಾವುದೂ ಇಲ್ಲ.
ನೋಡಿ, ಇವೆಲ್ಲ ವಿಷಯ ತಿಳಿದ ಮೇಲೆ ದೊಡ್ಡತುಮಕೂರು ನಿವಾಸಿಗಳು ನಾವು ಯಾಕೆ ನಮ್ಮ ಊರಲ್ಲಿ ನಾವು ಸಹ ಅರ್ಕಾವತಿ ಮೀನುಗಾರ ಒಂದು ಸಂಘ ಮಾಡಬಾರ್ದು, ಮೀನುಗಾರ ಮೀನು ಸಂಘ ಮಾಡೋದು ಇದು ನಂತರ ಅರ್ಕಾವತಿ ಮೀನುಗಾರ ಸಂಘ ಅಂತೇಳಿ ನಾವು ಮಾಡಕ್ಕೆ ಹೊರಟಿದ್ದೀವಿ. ಈಗ ನಮಗೆ ಎಷ್ಟು ಅಡ್ಡಿಪಡಿಸ್ತವ್ರೆ ಅಂತ ಹೇಳಿದ್ರೆ, ಸ್ಥಳೀಯವಂತರಿಗೆ ಬೇರೆ ಊರಿಂದ ಬಂದಂಥವ್ರು ಒಂದು ಎನ್ ಒ ಸಿ ತನಕ್ಕೆ ನಮಗೆ ವಾರಗಟ್ಟಲೆ ಅಲ್ಸ ಅಲೆಯುವಂಥ ಪರಿಸ್ಥಿತಿ ಬಂದ್ಬಿಡ್ತು. ನಮ್ಮ ಹೋರಾಟಗಾರಲ್ಲಿದ್ದು, ನಾವು ಸಂಘಟನೆಯಲ್ಲಿದ್ದು, ಹೋರಾಟದಲ್ಲಿದ್ದು, ನಮಗೂ ಕೂಡ ಒಂದು ಎನ್ ಒ ಸಿ ಹತ್ತು ಜನ ಪಂಚಾಯತಿ.
ಈಗ ಹೆಡ್ ಆಫೀಸಲ್ಲಿ ಇದ್ದಾನ ಆಗಲೇ ಎರಡು ವರ್ಷದಿಂದ ಇದ್ದ. ಸೊ ಅವನು ಸರಿಯಾದ ರೀತಿಯಲ್ಲಿ ಪಾಪ ಇವ್ರು ನಮ್ಮ ಮೀನುಗಾರರಿಗಾಗಲಿ ರೈತರಿಗಾಗಲಿ ನಮ್ಮ ಕರ್ತವ್ಯ ಏನಪ್ಪ ಅಂದ್ರೆ ನೀಟಾಗಿ ಗೈಡ್ ಮಾಡಬೇಕು, ಗೈಡ್ ಮಾಡಬೇಕು ಒಳ್ಳೆ ರೀತಿಯಲ್ಲಿ. ನೋಡಿ, ಈ ಥರ ಹೋಗಿ, ಈ ಥರ ಹೋಗಿ ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋದು. ಕನ್ಫ್ಯೂಷನ್ ಮಾಡಬಾರ್ದು ಒಬ್ಬರಿಂದ ಒಬ್ಬರಿಗೆ.
ಹಾ, ಅದಾಗಿದೆ ಸರ್.
ಅದಾಗಿದೆ.
ನಿಮ್ಗೂ ಮಾಡ್ತೀವಿ, ಅವ್ರಿಗೂ ಮಾಡ್ತೀವಿ, ಇನ್ನೊಬ್ರಿಗೂ ಮಾಡ್ತೀವಿ ಅನ್ನೋದಕ್ಕಿದೆ ನಮ್ಮ ಸ್ವಂತ ಇದ. ಅವರಿಗೆ ನೀಟಾಗಿ ಗೈಡ್ ಮಾಡಬೇಕು. ಹೆಲ್ಪ್ ಮಾಡೋದಾದ್ರೆ ನಾವು ನೋಡಿ ಈ ಥರ ಎಲ್ಲ ಡಾಕ್ಯುಮೆಂಟ್ಸ್ ಬೇಕು, ಸಂಘ ಮಾಡ್ಬೇಕಾದ್ರೆ ಈ ಥರ ಮಾಡಬೇಕು, ಈ ಥರ ಇರುತ್ತೆ ಅಂತ ಎಲ್ಲ ನೀಟಾಗಿ ಅವ್ರಿಗೆ ಗೈಡ್ಲೈನ್ಸ್ ಹೇಳಿ ಮಾಡ್ಕೊಡ್ಬೇಕು.
ಹ್ಮ್.
ಇವರೆಲ್ಲ ಕನ್ಫ್ಯೂಷನ್ ಮಾಡಿ ಈ ಥರ ಮಾಡಿಟ್ಟಿದ್ದಾರೆ.
ಅದೇ
ಇದನ್ನು ಸಾಲ್ವ್ ಮಾಡಬೇಕು, ಆಯ್ತಾ? ಸಾಲ್ವ್ ಮಾಡಿಕೊಡ್ತೀವಿ. ಯಾರು ಯಾರಿಗಾಗುತ್ತೋ ಅವ್ರಿಗಾಗಲಿ, ಅದರಲ್ಲೇನಿದೆ, ಆಯ್ತು.
ಅಷ್ಟೇ.
ಸ್ವಲ್ಪ ಇದು ಸುಮ್ಮನೆ ಸಾಲ್ವ್ ಆಗಲ್ಲ, ಇದು ನಿಧಾನ ಆಗುತ್ತೆ, ಆಗಲಿ ಬಿಡಿ, ನಮ್ಗೇನಂತೆ, ಟೈಮ್ ತೊಗೊಂಡು ಆಗಲಿ. ಈಗ ಒಂದು ಮುಕ್ಕಾಲು ವರ್ಷದಿಂದನೇ ಇರುವಾಗ ಈಗ ನಮ್ಮ ಬೆಳಕಿಗೆ ಬಂದಿದ್ದು ಈಗ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಇದು ಬಂದಿದ್ದು.
<laughs> ಯಾವ್ದು? ಹಾಂ ಹಾಂ ಹಾಂ.
ಸರ್ ಕೂಡ ಹೊಸಬ್ರು ಸರ್ ಬಂದಿದ್ದೆ.
ಈಗ ಒಂದು ಮುಕ್ಕ ಹೌದೌದು ಈಗ ಒಂದು ಮುಕ್ಕಾಲು ವರ್ಷದಿಂದ ಏನ್ ಇದು ಏನೂ ಆಗಿಲ್ಲ ಇದಕ್ಕೆ, ಬೆಳವಣಿಗೆನೇ ಇಲ್ಲ ಇದಕ್ಕೆ.
ಒಂದು ಪ ಎಷ್ಟು ನಮಗೆ ತೊಂದರೆ ಕೊಡ್ತಾರೆ ಅಂತ ಹೇಳಿ ಇಷ್ಟಪಡ್ತೀವಿ ಅಂದರೆ, ಒಂದು ಎನ್ ಒ ಸಿ ತಂದು ಕೂಡ ನಮಗೆ ತೊಂದರೆ ಕೊಡ್ತಾರೆ. ಒಂದು ಎನ್ ಒ ಸಿ ತಗೋಬೇಕಾದ್ರೆ ಸುಮಾರು ದಿನ ಇದು ಮಾಡಿದ್ರು, ತಡೆ ಹಾಕ್ತಾರೆ ಪಿ ಡಿ ಒ ಮಾಡ್ಕೊಂಡ್ರಿ ಅಂತ ಹೇಳ್ಬಿಟ್ಟು. ನಮಗೆ ಇಲ್ಲಿ ಒಂದು ಎನ್ ಒ ಸಿ ಹತ್ತು ಜನ ಸಂಘಟನೆ ಸಂಘ ಮಾಡ್ತೀವಿ ಅಂತಂದ್ರೆ N O C panchayat N O C ಕೊಡೋದ್ರೆ ಅದು ಕಾನೂನಾತ್ಮಕ ತಪ್ಪಿಲ್ಲ, ಕೊಡ್ಬೋದು. ಆ ಎನ್ ಒ ಸಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಒಬ್ಬ ಅಧಿಕಾರಿಗೆ, ಒಬ್ಬ ಮಾಜಿ ಹಾಲಿ ಎಂ ಪಿ ಪಿ ಎಸ್ ಕಡೆಯಿಂದ ಫೋನ್ ಮಾಡ್ತಾರೆ ಇವ್ರಿಗೆ. ಅಂದರೆ ನಮ್ಮ ಸ್ಥಳೀಯವಾಗಿ ಮಾಡ್ಕೊಳ್ಳೋಕ್ಕೆ ಹೋಗೋಂಥ ಸಂಘಟನೆಗೂ ಕೂಡ ತಡೆ ಹಾಕ್ತಾರೆ. ಇದೇ ರೀತಿ ಆದರೆ ನಮ್ಗೆ ಏನಾದ್ರು ನಮ್ಮ ಸಂಘಟನೆ ನಮ್ಮ ರಿಜಿಸ್ಟರ್ ಮಾಡ್ಕೊಡಿಲ್ಲ ಅನ್ನೋದ್ರೆ ಫೋರ್ಜರಿಗೆ ಇದು ಮಾಡಿದ್ರೆ ನಾವು ಖಂಡಿತವಾಗ್ಲೂ ಧರಣಿ ಕೊಡಬೇಕು ಅಂತ ನಾವು ತೀರ್ಮಾನ ಮುಂದಿನ ತಿಂಗಳು ತೀರ್ಮಾನ ಮಾಡ್ತೀವಿ. ನಮ್ಮದು ಪ ನಮ್ಮದು ಕೂಡ ಪ್ರತಿಯೊಂದು ದಾಖಲಾತಿ ಕೂಡ ಚೆಕ್ ಮಾಡಿ, ನಮ್ದೆಲ್ಲ ಒಂದೇ ಒಂದು ಪರ್ಸೆಂಟ್ ಫೋರ್ಜರಿ ಇದ್ದರೆ, ನಮ್ದು ಯಾವ ನಲ್ವತ್ತು ಜನ ನಾವೇನಿದ್ದೀವಿ, ನಮ್ಮ ನಲ್ವತ್ತು ಜನದಲ್ಲಿ ಯಾರೋ ಒಬ್ಬರು ಜನ ಫೋರ್ಜರಿ ಇದ್ರು ಕೂಡ ನಮ್ಮ ಸಂಘನ ಬೇಕಾದ್ರೆ.
ಇವಾಗ ನೀವು ಸಂಘಕ್ಕೆ ಅಪ್ಲಿಕೇಶನ್ ಹಾಕಿದ್ದೀರಾ
ಹೌದು ಸರ್, ನಾವು ಅರ್ಕಾವತಿ ಮೀನುಗಾರ ಸಂಘ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡತುಮಕೂರು ನಿವಾಸಿಗಳು, ದೊಡ್ಡತುಮಕೂರು ಪಂಚಾಯತಿ ವ್ಯಾಪ್ತಿಯ ನಿವಾಸಿಗಳು ಮಾಡೋಕ್ಕೆ ರೆಡಿ ಮಾಡ್ತಿದ್ದೀವಿ ಸರ್.
ಅಂದ್ರೆ ಆ ಸಂಘ ಆ ಸಂಘದಲ್ಲಿರೋಂಥ ಬಹಳಷ್ಟು ಜನ ದೊಡ್ಡ ತುಮಕೂರವ್ರು ಅಲ್ಲ ಅನ್ನೋದು ನಿಮ್ಮ ವಾದ.
ಸರ್, ಅಲ್ಲಿ ದೊಡ್ಡತುಮಕೂರು ಅಲ್ಲ ಅಂತ ನಾವು ವಾದ ಮಾಡ್ತಾ ಇಲ್ಲ.
ಅಲ್ಲ ಅಂತ ಏಕೂ ಸಂಬಂಧನೇ ಪಟ್ಟಿಲ್ಲ ದೊಡ್ಡ ತುಮಕೂರಲ್ಲಿ.
ದೊಡ್ಡತುಮಕೂರು ದೊಡ್ಡತುಮಕೂರು ನಿವಾಸಿಗಳದ್ದು ಆಧಾರ್ ಕಾರ್ಡು ತಗೊಂಡು ಇವ್ರು ತಿಳಿಲೇ ಹಾಗೆ ಸಂಘ ಮಾಡಿಕೊಂಡಿದ್ದಾರೆ.
ಹ್ಮ್.
ಒಬ್ಬ ವ್ಯಕ್ತಿ ತಿಳಿಲೇ ಮಾಡಿಕೊಂಡಿದ್ದಾರೆ. ನಾವು ಅದನ್ನ ತನಿಖೆ ಮಾಡಲಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಮೂರ್ನಾಲ್ಕು ಜನ ಬೇರೆ ಬೇರೆ ಇರ್ತಾರೆ.
ಆಮೇಲೆ ಅದರಲ್ಲಿ ಕಾರ್ಯಾಧ್ಯಕ್ಷ ನೋಡಿ ಒಂದು ನಾನು ನಿಮ್ಗೆ ಒಂದು ಕಾನೂನಾತ್ಮಕವಾಗಿ ನಿಯೋಜಿತ ಮೀನುಗಾರ ಸಹಕಾರಿ ಸಂಘವನ್ನು ಸಂಘಟಿತ ಸಂಘದ ಘೋಷಿತ ಕಾರ್ಯವ್ಯಾಪ್ತಿಯಲ್ಲಿರುವ ಕನಿಷ್ಠ ಇಪ್ಪತ್ತು ವೃತ್ತಿನಿರತ ಮೀನುಗಾರರು ಇರಬೇಕು. ಈ ಇಪ್ಪತ್ತು ಜನ ಕೂಡ ಆ ಕಾರ್ಯವ್ಯಾಪ್ತಿ, ಉದಾಹರಣೆಗೆ ದೊಡ್ಡತುಮಕೂರು ಪಂಚಾಯತಿ ಮೀನುಗಾರ ಸಂಘ ಮಾಡ್ತೀವಿ, ದೊಡ್ಡತುಮಕೂರು ಪಂಚಾಯತಿ ಇರ್ಕೋಬೇಕು. ಮುಖ್ಯ ಪರ್ವತಕ್ಕೂ ಕೂಡ ದೊಡ್ಡತುಮಕೂರಿನವರಲ್ಲ, ಅದರಲ್ಲಿ ಬೇರೆ ಪಂಚಾಯತಿಯ ಜನಗಳು ಒಂದು ಮೂರರಿಂದ ನಾಲ್ಕು ಜನ ಇದ್ದಾರೆ. ಆಮೇಲೆ ಇಲ್ಲಿ ಆ ಸಂಘದಲ್ಲಿ ಒಂದು ನಮ್ಮ ಜೊತೆ ಐದು ಜನ ಇದ್ದಾರೆ. ಹಿಂಗಿದ್ದು ಆ ಸಂಘಟನೆ ಯಾವ ರೀತಿ ಮಾಡ್ತಾರೆ ಅಂತ ನಾವು ಮುಂದೆ ಕಾನೂನು ರೀತಿಯಲ್ಲಿ ನೋಡಬೇಕು ಅಂತ ನಾವು ಇಷ್ಟಪಡ್ತಾ ಇದ್ವಿ.
ಅಲ್ಲ, ನಮ್ಮ ಪ್ರಶ್ನೆ ಇನ್ನೊಂದೇನಂದ್ರೆ, ಆತ ಇವಾಗ ಟೆಂಡರ್ ಮಾಡ್ಕೊಂಡವ್ರೆ, ಟೆಂಡರ್ ಆತಂದು ಐದು ವರ್ಷ ಟೆಂಡರ್ ಕೆರೆನೆ. ಅಲ್ಲಿ ನೆಕ್ಸ್ಟ್ ಯಾರು ಸಂಘನೆ ಮಾಡ್ಕೊಂಬಾರ್ದು, ಯಾರು ಟೆಂಡರೇ ಕುಕ್ಕೊಂಬಾರ್ದು ಅಂತನಾ ಇದ್ರ ಉದ್ದೇಶ?
ಅಲ್ಲ, ಆತ ಒಬ್ಬನೇ ಏನು ಕೆರೆಯನ್ನ ಇದು ಮಾಡಬೇಕು, ಏಳಿಗೆ ಮಾಡಬೇಕು, ಉದ್ಧಾರ ಮಾಡಬೇಕು ಅಂತ ಆತ ಒಬ್ಬನೇ ಅವನ, ಇನ್ಯಾರು ಊರ್ನವ್ರು ಯಾರು ಅದನ್ನ ಮಾಡಬಾರ್ದು ಅಂತ ಏನು ಕಾನೂನು ಏನ ಆಯ್ತಾ?
ನಾವು ನಾವು ಅಧಿಕಾರಿಗಳು ಕೂಲಂಕುಷ ತನಿಖೆ ನಡೆಸಿ ನ್ಯಾಯ ಒದಗಿಸ್ಕೊಡ್ಬೇಕು, ಇಲ್ಲ ನಮ್ಮ ಕಚೇರಿ ಮುಂದೆ ಧರಣಿ ಮಾಡ್ಬೇಕಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ನಾನು ಮಧು ಚಂದ್ರೇಗೌಡ ಅಂತ, ಭುವಿ ಮೀನು ಸಹಕಾರ ಉದ್ದೇಶಿತ ಸಂಘದ ಅಧ್ಯಕ್ಷ ನಾನು. ಇವತ್ತು ನಮಗೆ ಮೇಡಮ್ ಅವರು ಏಳನೇ ತಾರೀಕು ಒಂದು ನೋಟಿಸ್ ಕಳಿಸಿದರು. ನೋಟಿಸ್ ಏನು ಅಂತಂದರೆ, ಹದಿಮೂರನೇ ತಾರೀಕು ಒಳಗಡೆ ನಿಮ್ಮ ಸದಸ್ಯರುಗಳ್ದ ಎಲ್ಲ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ವೋಟರ್ ಎಲೆಕ್ಷನ್ ಕಾರ್ಡು ಎಲ್ಲ ತಂದುಕೊಡಿ ಅಂದ್ಬಿಟ್ಟು. ಇವರು ಬರೀ ನಾಲ್ಕು ದಿವಸ ವರ್ಕಿಂಗ್ ಡೇಸ್ ನಮಗೆ ಕೊಡ್ತಾರೆ. ಆದರೆ ನಾವು ಸದಸ್ಯರಲ್ಲಿ ನಾನು ಮನವಿ ಕಳಿಸ್ಬೇಕು, ಏಳು ದಿವಸದ ನೋಟಿಸ್ ಕಳಿಸಿ ಅವ್ರನ್ನ ಮೀಟಿಂಗ್ ಕರೆದು ನಾನು ಅವ್ರನ್ನೆಲ್ಲ ಮಾತಾಡಿಸಿ ನಾನು ಮಿನಿಟ್ಸ್ ಬುಕ್ಕಲ್ಲಿ ನಾನು ಎಂಟ್ರಿ ಮಾಡಿ ಮತ್ತು ಇವ್ರನ್ನ ಏನು ಹೇಳ್ತಾರೆ ಅಂತ ತಿಳ್ಕೊಂಡು ನಾನು ಮಾಡೋಕೆ ನನ್ನೊಬ್ಬಂದಲ್ಲ ಸಂಘ ಇದು. ಅದು ಮೇಡಮ್ಮು ಯಾವ ಒತ್ತಡದ ಮೇಲೆ ನಾನು ಕಳಿಸಿದ್ರು ನನಗೆ ಗೊತ್ತಿಲ್ಲ. ಸೊ ಆದರೆ ನಾವು ಎರಡು ದಿವಸ ಬಂದಿದ್ದೆ, ಹತ್ತನೇ ತಾರೀಕು ಬಂದಿದ್ದೆ, ಮೆಂಬರ್ಸ್ ಸ್ವಲ್ಪ ಕರ್ಕೊಂಡು, ಹನ್ನೊಂದನೇ ತಾರೀಕು ಸ್ವಲ್ಪ ಮೆಂಬರ್ಸ್ ಸಿಕ್ಕಿದ್ರು ಕರ್ಕೊಂಬಂದಿದ್ದೆ, ಹನ್ನೆರಡನೇ ತಾರೀಕು ಬರಲಿಲ್ಲ. ಇವತ್ತು ಹದಿಮೂರನೇ ತಾರೀಕು ಮತ್ತೆ ಅವರು ನನಗೆ ಎಚ್ಚರಿಸಿದ್ರು ಮೊನ್ನೆ, ಹನ್ನೊಂದುವರೆಗೆ ನೀವು ಸಿಗಲೇಬೇಕು ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು. ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ನಾನು ನಮ್ಮವ್ರನ್ನೆಲ್ಲ ಮೆಂಬರ್ಸ್ನೆಲ್ಲ ನಾನು ಕರ್ಕೊಂಡು ದೊಡ್ಡಬಳ್ಳಾಪುರ ಮೀನು ಸಹಕಾರ ಇದಕ್ಕೆ ಅವ್ರ ಡಿಪಾರ್ಟ್ಮೆಂಟ್ಗೆ ಹೋದೋ. ಅಲ್ಲಿ ಹೋದ್ಮೇಲೆ ಅಲ್ಲಿ ಮೇಡಮ್ ಅವರು ಕೇಳಿದ್ರು, ಮತ್ತು ಡಿ ಡಿ ಅವರು ಶಿವಶಂಕರ್ ಅವರು ಬಂದರು. ಅವರು ಕೇಳಿದ್ರು, ಏ ಇವಾಗಲೇ ಕೊಟ್ಬಿಡ್ಬೇಕ್ರಿ ನೀವು ಆಧಾರ್ ಕಾರ್ಡು ಹಂಗೆ ಹಿಂಗೆ. ನಾನು ಹೇಳಿದೆ, ಸರ್ ಹೆಂಗೆ ಸರ್ ನೀವು ಒಂದು ಅಧಿಕಾರಿಗಳಾಗ್ಬಿಟ್ಟು ಈ ಥರ ದಬ್ಬಾಳಿಕೆ ನಮ್ಮ ಮೇಲೆ ಮಾಡ್ತೀರಿ ಅಂದರೆ, ಇಲ್ಲ ರೀ ನಾಲ್ಕುವರೆಗೆ ತಂದು ಕೊಟ್ಬಿಡ್ಬೇಕ್ರಿ ನೀವು. ಅಲ್ಲ ಸರ್ ಜೆರಾಕ್ಸ್ ಇದೆ, ಜೆರಾಕ್ಸ್ ತೊಗೊಳ್ಳಿ ನೀವು ಅಂದರೆ, ಇಲ್ಲ ಸರ್ ಅಂತ ಅವ್ರಿಗೆ ಒರ್ಜಿನಲ್ಲೇ ಬೇಕಂತೆ. ನಾವು ಒರ್ಜಿನಲ್ಲು ಇವಾಗ ನಾವು ಇವರೇನೋ ಬೆಳಗ್ಗೆ ಗೌರ್ಮೆಂಟ್ ಅಧಿಕಾರಿಗಳು ಬೆಳಗ್ಗೆ ಬರ್ತಾರೆ, ಸಾಯಂಕಾಲ ಹೋಗ್ತಾರೆ, ಸೊ ಒಂದು ಕಡೆ ಸಿಗ್ತಾರೆ. ನಾವು ಮಾಡ್ತಿರೋ ರೈತರುಗಳ್ದು, ರೈತರುಗಳು ಒಬ್ರು ಅಲ್ಲಿರ್ತಾರೆ, ಒಬ್ರು ಇಲ್ಲಿರ್ತಾರೆ. ಆಧಾರ್ ಕಾರ್ಡ್ ಒರ್ಜಿನಲ್ ಕೊಡಿ ಅಂತ ಅಂದಾಗ ನಾವು ಅವ್ರನ್ನ ಕೇಳಿ ಈಸ್ಕೊಂಬರ್ಬೇಕು. ಓನ್ ಹೋಗಿದ ತಕ್ಷಣ ಅದೇನು ಇದು ಕೆಟ್ಟೋಯ್ತಾ ಸರ್ ಹೋಗಲಿ ಆ ಈಸ್ಕೊಂಬರೋಕ್ಕೆ, ಅದೆಲ್ಲ ಆಗಲ್ಲ ಸರ್, ದಯವಿಟ್ಟು ನಂಗೆ ಕಾಲಾವಕಾಶ ಬೇಕು ಅಂತ ನಾನು ಮನವಿ ಪತ್ರ ಕೊಟ್ಟಿದ್ದೀನಿ. ಆ ಮನವಿ ಪತ್ರದ್ದು ನಾನು ಕೊಡ್ತೀನಿ. ಮನವಿ ತೊಗೊಳಕ್ಕೆ ತೊಗೊತಾನೆ ಇರಲಿಲ್ಲ ಅವ್ರ ಮನವಿ ಮನವಿ ನಾನು ಅಂದೆ, ಆಯಿತು ಸರ್ ನೀವು ಮನವಿ ತೊಗೊಳಕ್ಕಾಗಲ್ಲ ಅಂತ ನಾನು ಕೊಡ್ತಾಯಿದ್ದೀನಿ ನಿಮ್ಮ ಮನವಿ ಪತ್ರ, ಬಟ್ ನಾಲ್ಕುವರೆಗೆ ತಂದು ಕೊಡಿ ಅಂತೀರಾ ಸರ್, ದಯವಿಟ್ಟು ಆಗಲ್ಲ ಸರ್, ಆಯಿತು ನಾನು ಕೊಡೋಕ್ಕಾಗಲ್ಲ ಅಂತ ತಗೊಳ್ಳಿ ಸರ್ ಬೇಕಾದ್ರೆ ನೀವು ಅಂತಂದೆ. ಸರಿ, ಆಮೇಲೆ ಅದನ್ನು ಸ್ವೀಕರಿಸಿದ್ರು, ನನಗೂ ಒಂದು ಕಾಪಿ ಕೊಟ್ಟಿದ್ದಾರೆ ಇವಾಗ. ಮತ್ತು ಅದು ಬಿಟ್ಟು ನಾವು ನನಗೆ ಬಂದ ಮಾಹಿತಿ, ನಾವು ಹೊರಗಡೆ ಬಂದಮೇಲೆ ನಾವು ಹೊರಗಡೆ ಬಂದಮೇಲೆ ನಮ್ಮ ಅಪೋಸಿಷನ್ ಪಾರ್ಟಿಯವರು ಅಂತ ನಾನು ಹೇಳಿ ಹೇಳೋಕ್ಕಾಗಲ್ಲ, ಅವರು ನಮ್ಮ ಊರಿನವರೇ. ಬಟ್ ನಾವು ಒಂದೂವರೆ ವರ್ಷದಿಂದ ಈ ಸಂಘ ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡಿ ನಾನು ಅದನ್ನು ಒಂದು ಸ್ಕಿಲ್ ಟೆಸ್ಟ್ವರೆಗೂ ತೊಗೊಂಬಂದು ಬಿಟ್ಟಿದ್ದೀನಿ. ಇವರು ಒಂದೂವರೆ ತಿಂಗಳಿಂದ ಈಚೆ ಈಚೆ ಬಂದು ಅದನ್ನು ಫೈಲ್ನ ಅಷ್ಟು ಫಾಸ್ಟಾಗಿ ಮೂವ್ ಮಾಡಿದ್ದಾರೆ. ಹೇಗೆ ಒಂದೂವರೆ ತಿಂಗಳಲ್ಲಿ ಇವರು ಸ್ಕಿಲ್ ಟೆಸ್ಟ್ವರೆಗೂ ಹೋಗೋಕ್ಕೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿರೋ ಡಿಪಾರ್ಟ್ಮೆಂಟ್ಗೂ ಹೋಗಿದ್ದಾರೆ ಇವರು. ಇವ್ರಿನ ಎಷ್ಟು ಫಾಸ್ಟಾಗಿ ಮೂವ್ ಮಾಡಿದ್ದಾರೆ. ಆ ಪಿ ಡಿ ಒ ಇಂದ ಫಸ್ಟು ಕಾರ್ಯದರ್ಶಿ ಅವ್ರದ್ದು ಏನೋ ನಂಗೆ ಕೇಳ್ಪಟ್ಟಿದ್ದು, ಬಟ್ ಅದು ನನಗೂ ಇನ್ನೂ ನಾನು ಆರ್ ಟಿ ಐಲಿ ಹಾಕಿದ್ದೀನಿ, ಇನ್ನೂ ನಂಗೆ ಮಾಹಿತಿ ಸಿಕ್ಕಿಲ್ಲ. ಫಸ್ಟ್ ಇವರು ಕಾರ್ಯದರ್ಶಿ ಅವ್ರದ್ದು ಎನ್ ಒ ಸಿ ಹಾಕಿದ್ದಾರೆ ಗ್ರಾಮ ಪಂಚಾಯತಿಯಿಂದ, ದೊಡ್ಡಬಳ್ಳಾಪುರ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿಯಿಂದ. ಆ ಫೈಲು ಅದು ಎ ಡಿಯಿಂದ ಡಿ ಡಿ ಆಫೀಸ್ಗೆ ಹೋಗಿದೆ. ಡಿ ಡಿ ಆಫೀಸಲ್ಲಿ ಅವರು ಹಿಡಿದ್ಬಿಟ್ಟು ಇದು ಕಾರ್ಯದರ್ಶಿ ಅವ್ರದ್ದಾಗಲ್ಲ ಎನ್ ಒ ಸಿ, ಇದು ಡಿ ಇದು ಪಿ ಡಿ ಓದೇ ಹಾಕಬೇಕು ಅಂಥೇಳಿ ಅವರು ಅಲ್ಲಿಂದ ವಾಪಸ್ ಮಾಡಿದ್ರು. ಆಮೇಲೆ ಇವರು ಪಿ ಡಿ ಅವ್ರ ಹತ್ರ ಮಾತಾಡಿ ಅದು ಮಾಡಿ ಇದು ಮಾಡಿ ಅವತ್ತು ಏನು ಮಾಡಿದ್ದಾರೆ, ಒಂದು ಪ ಪಿ ಡಿ ಒ ಹತ್ತಿಂದ ಎನ್ ಒ ಸಿ ತೊಗೊಂಡಿದ್ದಾರೆ, ಇಲ್ಲ ಅಂತಲ್ಲ. ಎನ್ ಒ ಸಿ ತೊಗೊಂಡು ಇಲ್ಲಿ ಫೈಲ್ ಬಂದಮೇಲೆ ಇದು ಡಿ ಡಿ ಅವ್ರು ಮತ್ತೆ ವಾಪಸ್ ಕಳಿಸ್ಬೇಕಿತ್ತು. ಅದು ಇದು ಏನು ಮಾಡಿದ್ದಾರೆ ಗೊತ್ತಿಲ್ಲ ಸರ್. ನಾನು ಆರ್ ಟಿ ಐಲಿ ಹಾಕಿದ್ದೀನಿ, ಇನ್ನೂ ಆರ್ ಟಿ ಐ ನನಗೆ ಒಂದು ಕಾಪಿನೂ ಕೊಟ್ಟಿಲ್ಲ ಅಮೃತ ಮೇಡಮ್ ಅವ್ರು ನನಗೆ. ಇದೆಲ್ಲ ಮಾಹಿತಿ ನಾನು ಕೇಳಿದ್ದೀನಿ
ಅಲ್ಲ ಸರ್, ಈಗ ನಾವು ಕೇಳ್ತಾ ಇರೋದೇನು ಅಂದರೆ, ಈಗ ಅಲ್ಲಿ ಏನು ಮೆನ್ ಸದಸ್ಯರು ಅಂತ ನಿಮ್ಮ ಇದರಲ್ಲಿ ಸಂಘದಲ್ಲಿ ಮೆನ್ಷನ್ ಮಾಡಿದ್ದಾರಲ್ವಾ, ಅವರು ಅವ್ರ ಆಧಾರ್ ಕಾರ್ಡನ್ನು ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಾ ಅಂತ ಒಂದು ಮಾತು ಕೇಳಿ ಬಂದೈತೆ.
ಸರ್. ಇವಾಗ ಅವ್ರ ಆಧಾರ್ ಕಾರ್ಡ್ ದುರ್ಬಳಕೆ ಮಾಡ್ಕೋತಿದ್ವಿ ಅಂತ ಅವರು ಆರೋಪ ಮಾಡ್ಬೋದು. ಆದರೆ ಸರ್ ಇವತ್ತು ನೀವೇ ಆಗಲಿ ಯಾರನ್ನಾಗಲಿ, ಯಪ್ಪ ನಮ್ಮದು ಆಧಾರ್ ಕಾರ್ಡ್ ಕೊಡಪ್ಪ ಅಂತಂದರೆ ನೀವು ಏನಕ್ಕೆ ಎತ್ತ ಅಂತ ನೀವು ಕೇಳ್ತೀರಾ. ಅಂಥದ್ದು ಅವ್ರೇನಾದರೂ ಎಲ್ಲ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಸ್ಟೇಷನಲ್ಲಿ, ನಮ್ಮದು ಆಧಾರ್ ಕಾರ್ಡ್ ಕಳೆದೋಗ್ಬಿಟ್ಟಿದೆ, ಮಿಸ್ಯೂಸ್ ಮಾಡ್ತಿದ್ದಾರೆ ಅಂತ? ಇಲ್ಲ, ನಾನು
ಅಲ್ಲಲ್ಲ, ನೀವು ಕೆರೆ ಕ್ಲೀನ್ ಮಾಡ್ಸೋದಕ್ಕಂತ ತಗೊಂಡು ಸಿಗ್ನೇಚರ್ ಕೂಡ ನೀವು ನಕಲಿ ಹಾಕಿದ್ದೀರಾ ಅಂತಂತ.
ಇಲ್ಲ ಅದು ಸಿಗ್ನೇಚರ್ ನಾವು ನಕಲಿ ಹಾಕೋಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತಂದರೆ ನಾವು ರಿಜಿಸ್ಟರ್ಸಲ್ಲಿ ನಾವು ಎಂಟ್ರಿ ಮಾಡ್ಕೊಂಬಿಟ್ಟಿರ್ತೀವಿ, ಯಾರು ಬರ್ತಾರೆ ಸದಸ್ಯರು ಯಾರು ಬರಲ್ಲ ಅಂತ ಎಂಟ್ರಿ ಮಾಡಿರ್ತೀವಿ. ಅದು ಹೆಂಗೆ ನಕಲಿ ಮಾಡೋಕ್ಕಾಗುತ್ತೆ? ನಾವು ಒಂದು ದಿವಸ ನಕಲಿ ಮಾಡೋದು, ಎರಡು ದಿವಸ ನಕಲಿ ಮಾಡ್ಬೋದು, ಮೂರನೇ ದಿವಸ ನಕಲಿ ಮಾಡೋಕ್ಕಾಗಲ್ಲ. ಅದರಿಂದ ಅವರು ಅಟೆಂಡ್ ಆಗಿದ್ದರೆ ಅವರು ಅಲ್ಲಿ ಎಂಟ್ರಿ ಮಾಡ್ಕೊಂಡಿರ್ತೀವಿ ನಾವು. ಅಟೆಂಡ್ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ಅದನ್ನು ಇದು ಮಾಡಿ ಆಬ್ಸೆಂಟ್ ಅಂತ ಮಾಡ್ಕೊಂಡಿರ್ತೀವಿ. ಅದು ಬಿಟ್ಬಿಟ್ಟು ಇವರು ನಮಗೆ ಇವಾಗ ನಮ್ಮ ಪಕ್ಷದಲ್ಲಿ ಇವ್ರು ನಮ್ಮ ಸೆಳೆತ ಮಾಡಬೇಕು ಅಂಥೇಳಿ ಬೇರೆಯವ್ರ ಪಕ್ಷಕ್ಕೆ ಇದು ಇವರು ಮಾಡಿದ್ದಾರೆ. ಅದು ನಾವು ಅದಕ್ಕೆ ನಾನು ಹೊಣೆ ಅಲ್ಲ. ಮತ್ತು ನಾವು ಫೋರ್ಜರಿ ಮಾಡಿರೋದು. ಮತ್ತು ಇನ್ನೊಂದು ಒಂದು ಹೇಳ್ತೀನಿ, ಇವತ್ತು ನಾವು ಡಿಪಾರ್ಟ್ಮೆಂಟಲ್ಲಿ ಮಾತಾಡ್ತಾ ಇದ್ದೆ, ಡಿಪಾರ್ಟ್ಮೆಂಟಲ್ಲಿ ಮಾತಾಡ್ತಿರ್ಬೇಕಾದ್ರೆ ಇವ್ರು ಬರಬೇಕಿತ್ತು. ನಾವು ಹೊರಗಡೆ ಬಂದು ಡಿಪಾರ್ಟ್ಮೆಂಟಲ್ಲಿ ಮಾತಾಡ್ಕೊಂಡು ಬಂದು ಹೊರಗಡೆ ಬಂದಮೇಲೆ ಇವರು ಜಸ್ಟ್ ಒಂದು ಫೈವ್ ಟೆನ್ ಮಿನಿಟ್ಸ್ಗೆ ಇವರೆಲ್ಲ ಎಂಟ್ರಿ ಕೊಟ್ಟು ಅಲ್ಲಿ ತಿರ್ಗಾ ಮತ್ತೆ ದಬ್ಬಾಳಿಕೆ ಮಾಡ್ತಾರೆ ಅಂದರೆ ಅವ್ರಿಗೆ ಯಾವ ಥರ ಇನ್ಫಾರ್ಮೇಷನ್ ಇದೆ ಅದು ನೀವು ಒಂದು ಸ್ವಲ್ಪ ಊಹೆ ಊಹೆ ಮಾಡ್ಕೋಬೇಕು. ಆದ್ದರಿಂದ ಇದು ನಮ್ಮದು ಏನೂ ತಪ್ಪಿಲ್ಲ ಸರ್. ನಮಗೆ ಆಗಿರೋ ಅನ್ಯಾಯ, ನಮಗೆ ಅಧಿಕಾರಿಗಳು ನಮಗೆ ಈ ಥರ ಒಂದು ಜಲ್ದಿ ಕೊಟ್ಟು ಡೆಮಾಲಿಷ್ ಇದು ಮಾಡಿಬಿಡ್ತೀನಿ, ಡಿಸ್ಕ್ವಾಲಿಫೈ ಮಾಡಿಬಿಡ್ತೀನಿ ಸಂಘ ಅಂತೇಳಿ ಇದು ಮಾಡಿದಾಗ ನಮಗೊಂದು ಬೇಜಾರಾಗಿ ಇವತ್ತೆಲ್ಲ ನಾವು ಸಂಘದವರೆಲ್ಲ ನಾವು ಬಂದಿದ್ದೇವೆ ಇವತ್ತು.
ಅಲ್ಲ, ಇವಾಗ ಅವ್ರ ಹೇಳಿಕೆನ ನೀವು ರಿಜೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಈ ನಕಲಿ ಸಹಿ ಸಹಿ ಮತ್ತೆ
ಹೌದು, ರಿಜೆಕ್ಟ್ ಮಾಡ್ತೇವೆ. ನಕಲಿ ಇಲ್ಲ ಸರ್, ಯಾವುದೇ ನಕಲಿ ನಾವು ಮಾಡ್ಕೊಂಡಿಲ್ಲ. ಇವ್ರು ನಮಗೆ ಸ ನಮ್ಮ ಹಳೆಯ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತೇಳಿ ಅದು ಕ ಹಾಂ
ಅಲ್ಲ, ಈಗ ನೀವು ಸೈನ್ ಹಾಕ್ಸ್ಕೊಂಡಿರೋದ್ರಲ್ಲಿ ನಿಮ್ಮ ಸಂಘದಲ್ಲಿರೋಂಥವ್ರು ಮೂರು ಜನ ಅಲ್ಲಿ ಬಂದಿದ್ರು.
ಹಾಂ ಅವರು ಸೆಳೆದ್
ಅವರು ಎದುರುಗಡೆನೆ ಅಲ್ಲಿ ಅವ್ರು ಕೇಳಿದ ಪ್ರಕಾರ ನಮ್ಮ ಸಿಗ್ನೇಚರ್ ಇಲ್ಲ ಏನು ಅಂತಂತಂತ ಅಲ್ಲಿ ಇದು ಮಾಡಿದ್ರು. ನಮ್ಮ ನಮ್ಮನ್ನ ನಮ್ಗೆ ಗೊತ್ತಿಲ್ಲದಂಗೆ ನಮ್ಮ ಹೆಸರನ್ನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಅಂತಂತ ಅಲ್ಲಿ ಅಧಿಕಾರಿಗಳಿಗೆ ಮನವರಿಕೆ ಮಾಡ್ತಾರೆ.
ಸರ್, ಇದು ಒಂದೂವರೆ ವರ್ಷದ ಹಿಂದೆ ನಾನು ಇದನ್ನು ಸಂಘಕ್ಕೆ ನಾನು ಪ್ರೋಸೆಸ್ ಮಾಡಿ ಮಾಡ್ತಾ ಇರೋದು. ಒಂದೂವರೆ ವರ್ಷ ಆದಮೇಲೆ ಇವ್ರಿಗೆ ಇವಾಗ ಗೊತ್ತಾಯ್ತಂತ ಅಂದರೆ ಅವಾಗಿಂದ ಇವರು ನಾನು ಏನು ಕೀಸ್ಕೊಂಡೆ ಅಂತ ನಾನು ಕೇಳಿಲ್ವಂತ?
ಕೆರೆ ಸ್ವಚ್ಛತೆ ಮಾಡಬೇಕು ಅಂತಂತ ಇಸ್ಕೊಂಡು
ಇಲ್ಲ ಸರ್, ಸಂಘಕ್ಕೆ ಅಂತಲೇ ಈಸ್ಕೊಂಡಿರೋದು. ಇವತ್ತು ಯಾರು ನಂದು ಅದೇ ಇದು ಸಿಗ್ನೇಚರ್ ಇಲ್ಲ ಅಂತ ಹೇಳ್ತಿರೋ ಅವರು ಖುದ್ದಾಗಿ ಬಂದು ಸಿಗ್ನೇಚರ್ ಮಾಡಿರೋದು ನಾವು ಹೇಳಿದ್ದೀನಿ. ಕೆರೆ ಸಂಘ ಮಾಡೋಕ್ಕೆ ಅಂತಲೇ ಉದ್ದೇಶಪೂರ್ವಕವಾಗಿ ಹೇಳಿದ್ದೀನಿ, ಅವ್ರು ಬಂದು ಮಾಡಿದ್ದಾರೆ
ಅಲ್ಲ, ಆಧಾರ್ ಕಾರ್ಡು ಅವ್ರದ್ದು, ಫೋಟೋ ಬೇರೆಯವ್ರದ್ದೈತೆ ಅಂತ ಅನ್ನೋ ಒಂದು ಇದನ್ನ ಅವ್ರು ಹೇಳ್ತಾರೆ.
ಸರ್. ಅದು ನಾವು ಡಿಪಾರ್ಟ್ಮೆಂಟ್ಗೆ ಕೊಟ್ಟಿರ್ತೀವಿ ಸರ್. ಏನಾದರೂ ಅವ್ರು ಮಾಡೋ ಹೆಚ್ಚು ಕಮ್ಮಿಯಲ್ಲಿ ಆಗಿರ್ಬೋದು, ಒಟ್ಟು ನಮ್ಮ ಕಡೆಯಿಂದ ನಾವು ಆಗಿಲ್ಲ. ಮತ್ತು ಇವರು ಮಾಹಿತಿ ಕೇಳಲಿ ಬೇಕಾದ್ರೆ ಡಿಪಾರ್ಟ್ಮೆಂಟಲ್ಲಿ ಕೌಶಲ್ಯ ಪರೀಕ್ಷೆ ನಡೆದಿದೆಯಾ ನಡೆದಿಲ್ವ ಅಂತ ಮಾಹಿತಿ ಕೇಳಿ, ಆರ್ಟಿಕಲ್ ಹಾಕ್ಬಿಟ್ಟು ತೊಗೊಂಡ್ಲಿ.
ನಡೆದಿಲ್ಲ ಅಂತಂತ ಅವರೇ ಹೇಳಿ ಹೇಳಿದ್ದಾರೆ, ಅಧಿಕಾರಿಗಳು ಹೇಳಿದ್ದಾರೆ,
ಹಾಂ, ಮತ್ತು ಕೌಶಲ್ಯ ಪರೀಕ್ಷೆ ನಡೆದಿಲ್ಲ ಅಂತಂದಮೇಲೆ ಇನ್ನು ಆಧಾರ್ ಕಾರ್ಡ್ ಫೇಕ್ ಅಂತ ಎಲ್ಲಿಂದ ಬರುತ್ತೆ ಸರ್?
ಅವ್ರು ಹೇಳ್ತಾ ಇರೋದು ಅದನ್ನು.
ಹಾಂ, ಅಲ್ಲ ಹೇಳಿದ್ದು ಇವಾಗ ಕೌಶಲ್ಯ ಪರೀಕ್ಷೆ ನಡೆದಿಲ್ಲ ಅಂದಮೇಲೆ ಆಧಾರ್ ಕಾರ್ಡ್ದು ಪ್ರಶ್ನೆನೇ ಬರಲ್ವಲ್ಲ.
ಅದೇ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಬೇರೆ ಕಡೆ ಬೇರೆ ಜಾಗದಲ್ಲಿ ಒಂದ್ಸಲಿ ನಡೆದಿದೆ.
ಹೌದು, ಅದು ವ್ಯಾಪ್ತಿ ಪ್ರದೇಶ ನೋಡಿ ಸರ್, ನಾವು ವ್ಯಾಪ್ತಿ ಪ್ರದೇಶ ಬಂದ್ಬಿಟ್ಟು ನಮಗೆ ಗೊತ್ತಿಲ್ದಂಗೆ ಅದು ಇಲ್ಲಿ ಈ ಕೆರೆ ಮಾಡದೆ ನಾವು ಬೇರೆ ವ್ಯಾಪ್ತಿ ಪ್ರದೇಶ ಮಾಡ್ದೋ ಇಲ್ಲ ಅಂತ ನಾನು ಅದ್ರ ಅದನ್ನು ನಾನು ಹೇಳ್ತೀನಿ. ಯಾಕೆ ಅಂತ ನಮಗೆ ಅಧಿಕಾರಿಗಳು ಮಾಹಿತಿ ಕೊಡಬೇಕಿತ್ತು. ಇಲ್ಲ ಸರ್, ನೀವು ಇದೇ ವ್ಯಾಪ್ತಿ ಪ್ರದೇಶ ಮಾಡಬೇಕಿತ್ತು ಅಂದ್ಬಿಟ್ಟು ಅದು ನಮಗೆ ಗೊತ್ತಿಲ್ಲ, ನಾವು ಇಲ್ಲಿ ಮಾಡ್ತೀವಿ ಅಂತ ಎಸ್ ಅಂತ ಅಂದರು, ಅವ್ರಾಗ ಬಂದರು. ಅದೊಂದು ನಮ್ಮ ನಮಗೆ ತಿಳಿದೇ ಇರೋದು ತಪ್ಪಾಗಿರೋದು ಅದು ಒಂದು, ನಾವು ಒಪ್ಕೊತೀನಿ, ಇಲ್ಲ ಅಂತಲ್ಲ. ಸೊ ಆವಾಗ ಅಧಿಕಾರಿಗಳು ನಮ್ಗೆ ಮಾಹಿತಿ ಕೊಡಬೇಕಿತ್ತು, ಅಧಿಕಾರಿಗಳು ನಮ್ಗೆ ಮಾಹಿತಿ ಕೊಡಲಿಲ್ಲ, ನಮಗೂ ಗೊತ್ತಿಲ್ಲ, ನಾವು ಹೊಸಬ್ರು ಇದಕ್ಕೆ. ಸೊ ಆದ್ದರಿಂದ ಅದೊಂದು ಚೇಂಜ್ ಆಗಿರೋದ್ರಿಂದ ನಾವು ಕೌಶಲ್ಯ ಪರೀಕ್ಷೆ ನಡೀದೇ ಇರ್ಬೋದು ಅಷ್ಟೇ ಅಷ್ಟೇ ಹೊರತು ಇವರು ಇದನ್ನು ಕ್ರಿಯೇಟ್ ಮಾಡಿ ಫೇಕ್ ಮಾಡಿದ್ದಾರೆ, ಅದು ಮಾಡಿದ್ದಾರೆ ಇದಂತ ಇದು ಶುದ್ಧ ತಪ್ಪು ಸರ್. ನಾನು ಅಲ್ಗಳಿತೀನಿ ಇದನ್ನು.